ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸರ್, ಈ ಕಂಪ್ನಿಯವರು, ನಾನು ನಾನೇ ಒಂದು ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿದ್ದೆ, ಯಾವ್ದು ಅಂದ್ರೆ ರ್ಯಾಪಿಡೋ ಕಂಪ್ನಿಯವ್ರೆ. ಸೊ ಅವ್ರು ಹೇಳೋದೇನಂತಂದ್ರೆ, ಸರ್ ನೀವು ಮಾಡಂಗಿದ್ರೆ ಮಾಡಿ, ಬಿಡಂಗಿದ್ರೆ ಬಿಡಿ, ನಿಮ್ಗೆ ಏನಾದ್ರು ಲೈವ್ ಅಲ್ಲಿ ಏನಾದ್ರು ಆದ್ರೆ ನಮಗೆ ಕಾಲ್ ಮಾಡಿ ಸರ್, ನಾವು ಬರ್ತೀವಿ ಅಂತ ಹೇಳ್ತಾರೆ ಅಲ್ವಾ? ಸೊ ನನ್ನ ಪ್ರಶ್ನೆ ಏನಂತಂದ್ರೆ ಸರ್, ನೀವ್ ಹೇಳ್ದಂಗೆ ಒಂದ್ ಇಪ್ಪತ್ತು ಕಿಲೋಮೀಟರ್ ದೂರ ಹೋಗ್ಬಿಟ್ಟು ಯಾರೋ ಬಂದ್ ನನಗೆ ನನ್ನ ಮೊಬೈಲ್ ಹೊಡೆದಾಕ್ಬಿಟ್ಟು, ನನ್ನ ಹೆಲ್ಮೆಟ್ ಹೊಡೆದಾಕ್ಬಿಟ್ಟು ನನಗೆ ಹೊಡೆದೇ ಬಿಟ್ರು ಅಂದ್ರೆ ಬ- ಏನ್ ಪ್ರಯೋಜನ ಸರ್? ಅವ್ರು ಬಂದ್ ಏನ್ ಪ್ರಯೋಜನ?
ಅದೇ ಅಲ್ವಾ ಹೇಳ್ತಿರೋದು ಸರ್, ಅದೇ ನ- ಇದೇ ನನ್ನ ಪಾಯಿಂಟ್ ಎಕ್ಸಾಕ್ಟ್ಲಿ, ಸರಿನಾ?
ಹ್ಮ್.
ಈ ಪಾಯಿಂಟ್ ಎಕ್ಸಾಕ್ಟ್ಲಿ ನಂದು ಇದೆ. ನೀವು ಅಷ್ಟು ದೂರ ಹೋದ್ಮೇಲೆ ಏನಾದ್ರು ಆದ್ರೆ ಕಸ್ಟಮರ್ ಕೇರ್ ಫೋನ್ ಮಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ನಿಮ್ಮ ಹತ್ರ ಇದಾಗತ್ತಾ?
ಹ್ಮ್ ಆಗಲ್ಲ.
ಒನ್ ಒನ್ ಟೂ ಕಾಲ್ ಮಾಡಿ ಅಂತಾರೆ. ಒನ್ ಒನ್ ಟೂ ಕಾಲ್ ಮಾಡಿದ್ರೆ ಯಾವ ಲೀಗಲ್ ಬೇಸಿಸ್ ಮೇಲೆ ನೀವು ಕಂಪ್ಲೇಂಟ್ ಕೊಡ್ತೀರಾ?
ಆಗಲ್ಲ. ಈಗ ಮೊದ್ಲು ಇದು ಆಕ್ಚುಲಿ ಒಂದು ಕ್ಲಾರಿಟಿ ಏನಂದ್ರೆ, ಮೊದ್ಲು ಒಂದು ಸ್ಟೇ ಕಾಪಿ ಇತ್ತು ನಮ್ಗೆ. ಈಗ ನಾವು ಮೊದ್ಲೆಲ್ಲ ನಾವೇನೆ ಕಾಪಿನ ಎಷ್ಟೋ ಜನಕ್ಕೆ ಶೇರ್ ಮಾಡ್ಬಿಟ್ಟು.
ಹೌದು, ಅದು ಹೌದು. ನಮ್ಮ ಹತ್ರ ಇಂಟರಮ್ ಇಂಟರಮ್ ಸ್ಟೇ ಆರ್ಡರ್ ಇತ್ತು ನಮ್ಮ ಹತ್ರ. ಆ ಇಂಟರಮ್ ಸ್ಟೇ ಆರ್ಡರ್ ಮೇಲೆನೆ ಬಂದ್ಬಿಟ್ಟು ನೋಡಿ ಯಾರು ಕೇಳಿದ್ರು ನೋಡಿ ಸರ್ ನಮ್ಮ ಹತ್ರ ಇದೆ ಅಂತ ತೋರಿಸ್ತಾ ಇದ್ರಿ.
ಹೌದು. ಹ್ಮ್
ಈಗ ಇಂಟ್ರೀಮು ಇದೆ, ಇನ್ನೂ ಬಂದ್ಬಿಟ್ಟು ಕೇಸ್ ಹೈಕೋರ್ಟಲ್ಲಿ ಇದೆ ಅಲ್ವಾ ಸರ್? ಈಗ ಫಸ್ಟ್ ಆಫ್ ಆಲ್ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದು ಪ್ರಾಪರ್ಟಿ ಡಿಸ್ಪ್ಯೂಟ್ ಇಕ್ಕೊಳ್ಳೋಣ.
ಹ್ಮ್
ಜಡ್ಜ್ ಹೇಳಿದ್ರು ಇಲ್ಲ ಇವ್ನು ಒಳ್ಳೆ ಅವನು ಪ್ರಾಪರ್ಟಿ ಇವ್ನಿಗೆ ಆಗೋಯ್ತು ಅಂತ ಬರೀ ಬಾಯಿ ಮಾತಲ್ಲಿ ಹೇಳ್ಬಿಟ್ರೆ ನಾವು ಕಬ್ಜಾ ಮಾಡ್ಕೊಂಡು ಕುತ್ಕೊಳ್ಳೋಕೆ ಆಗ್ಬಿಡತ್ತಾ? ಏ ಜಡ್ಜ್ ನನ್ನ ನನ್ನ ಪರವಾಗಿ ಹೇಳ್ತಾ ಇದ್ದಾನೆ ಅಂದ್ಬಿಟ್ಟು ಅದಾಗಲ್ಲ ಅದು.
ಆಗಲ್ಲ.
ಯಾಕೆ ಅದಕ್ಕೊಂದು ಲೀಗಲ್ ಪ್ರೊಸೀಜರ್ ಇರುತ್ತೆ.
ಪ್ರೊಸೀಜರ್ ಬೇಕು.
ಫಸ್ಟ್ ಅವ್ರು ಏನ್ ಮಾಡ್ತಾರೆ, ಆರ್ಡರ್ ಕಾಪಿ ಕಲಿಸ್ತಾರೆ, ಫಸ್ಟ್ ಜಜ್ಮೆಂಟ್ ಬರೀತಾರೆ.
ಹ್ಮ್.
ಜಡ್ಜ್ ಆದ್ಮೇಲೆ ಬಂದ್ಬಿಟ್ಟು ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಒಳಗಡೆ ಆರ್ಡರ್ ಕಾಪಿನ ಕಲಿಸ್ತಾರೆ. ಅದಾದ್ಮೇಲೆ ಲೀಗಲ್ ಆಗೋದು.
ಹೌದು.
ನಾವು ಗೆದ್ದು ಬಿಟ್ರಿ ಅಂತ ಇಮಿಡಿಯೇಟ್ ಆಗಿ ಇವತ್ತಿಂದ ಆನ್ ಮಾಡಲ್ಲ ಅದು. Ten fifteen days order copy ಕೈಯಲ್ಲಿ ಬರಬೇಕು. ಈ ಆರ್ಡರ್ ಕಾಪಿ ಬಂದ ಮೇಲೆ ಇವ್ರುಗಳು ಎಲ್ಲಾ ಬೈಕ್ ಟ್ಯಾಕ್ಸಿ ಅವ್ರಿಗೆ ಹಂಚ್ಬೇಕು, ಈ ತರ ಆಗಿದೆ ಸರ್, ಇಷ್ಟಿದೆ ಸರ್, ನೋಡಿ ಇದು ನಮ್ದು ಲೀಗಲ್ ಆಗ್ಬಿಟ್ಟಿದೆ ಅಂದ್ಬಿಟ್ರೆ ಎಷ್ಟು ಖುಷಿ ಆಗುತ್ತೆ ಸರ್ ಕೇಳೋದಕ್ಕೂ. ಯಾರ ಹತ್ರ ಕೇಳೋದಕ್ಕೆ.
ನಮ್ಗೆ ಖುಷಿ, ನಾವು ಅದಕ್ಕೋಸ್ಕರ ತಾನೇ ಇಷ್ಟ ಹೋರಾಡ್ತಿರೋದು.
ಹೌದು ಸರ್, ನಾವು ಹೋಗ್ಬಿಟ್ಟು ನಿಂತ್ಕೊಂಡ್ಬಿಟ್ಟು ಡೈರೆಕ್ಟ್ ಆಗಿ ಮಾತಾಡ್ಬೋದಲ್ವಾ, ಯಾರ ಹತ್ರ ಬೇಕಾದ್ರೂ ಮಾತಾಡ್ಬೋದಲ್ವಾ, ಒಂದು ನಮ್ಮ ಹತ್ರ ಧೈರ್ಯ ಇದ್ರೆ.
ಕರೆಕ್ಟ್ ಕರೆಕ್ಟ್.
ಈಗ ಜನರಿಗೆ ಕನ್ಫ್ಯೂಷನ್ ಏನ್ ಗೊತ್ತಾ, ಇದು ಲೀಗಲ್ಲ ಇಲ್ಲೀಗಲ್ಲ, ಲೀಗಲ್ಲ ಇಲ್ಲೀಗಲ್ಲ, ಮಾಡ್ಬೋದಾ ಮಾಡಬಾರ್ದಾ?
ಹ್ಮ್ ಇಲ್ಲಿಗಲ್ಲ, ಇಲ್ಲಿಗಲ್ ಮಾಡ್ಬಾರ್ದು.
ಸೊ ಸಿಂಪಲ್ ಕಾಮನ್ ಸೆನ್ಸ್, ಸ್ವಲ್ಪ ಥಿಂಕ್ ಮಾಡಿ, ಓಕೆನಾ? ಮಾಡ್ಬೋದಾ ಮಾಡಬಾರ್ದಾ, ಕೋರ್ಟು ಹೆಂಗ್ ಕೆಲಸ ಮಾಡುತ್ತೆ ಅಂತ ನೀವೇ ತಿಳ್ಕೊಳ್ಳಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅದು ಮಾಡಬಹುದಾ ಮಾಡಬಾರ್ದಾ.
ಸರ್, ಈಗ ನಾನ್ ನಿಮ್ ಇದೇ ಪ್ರಶ್ನೆ ಮತ್ತೆ ರಿಟರ್ನ್ ಕೇಳ್ತೀನಿ ನಾನು. ಏನಂತಂದ್ರೆ ಈಗ ಸುಮಾರು ಪ್ರಶ್ನೆ ಬರೋದೇ ಅದೇ, ನಾವು ಎಷ್ಟೇ ಕ್ಲಾರಿಫಿಕೇಶನ್ ಕೊಟ್ರು ಈ ವಿಡಿಯೋ ಕೆಳಗಡೆನು ಅವ್ರು ಒಂದಷ್ಟು ಜನ ಬರೆಯೋದು ಸರ್ ಬೈಕ್ ಟ್ಯಾಕ್ಸಿ ಮಾಡಬಹುದು ಅಂತಾನೆ ಬರೀತಾರೆ, ಇಲ್ಲ ಮಾಡಬಾರ್ದು ಅಂತಾನೆ ಬರೀತಾರೆ.
ಅದೆಲ್ಲ ಅದೇ ಅಲ್ವಾ ಸರ್ ಹೇಳ್ತಿರೋದು.
ಈಗ ನಾನು ನಿಮ್ಗೆ ಕ್ಲಿಯರ್ ಆಗಿ ನಮ್ ನಮ್ ರೈಡರ್ಸ್ಗೆ ಒಂದು ಎಕ್ಸ್ಪ್ಲನೇಷನ್ ಆಗಿ ಕೊಟ್ಬಿಡಿ ಸರ್ ಒಂದು ಸ್ವಲ್ಪ.
ನಾನೇನ್ ಹೇಳೋದೇನ್ ಗೊತ್ತಾ, ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೋ ನೋಡಿ, ನೀವು ಮಾಡೋದು ಮಾಡದೇ ಇರೋದು ನಿಮ್ ಕೈಯಲ್ಲಿರೋದು. ಆದ್ರೆ ಒಂದು ಲೀಗಲ್ ಸ್ಟ್ಯಾಂಡ್ ಅಂತ ಇರುತ್ತೆ, ಓಕೆನಾ?
ಹೌದು,
ನ್ಯಾಯ ಪರವಾಗಿ ಮಾಡ್ಬೋದು ಅಂತ ಇರುತ್ತಲ್ವಾ, ಅದಕ್ಕೆ ತಕ್ಕಂಗೆ ಬಂದ್ಬಿಟ್ಟು ನ್ಯಾಯ ಪರವಾಗಿ ಮಾಡ್ಬೋದು ಅಂದ್ಬಿಟ್ಟು ಅದ್ ತಕ್ಕಂಗೆ ಬಂದ್ಬಿಟ್ಟು ನೀವು ಮಾಡ್ಕೊಳ್ಳಿ, ಓಕೆನಾ?
ಮಾತಾಡಿ ನೀವು. ಹ್ಮ್.
ಈಗ ಎಲ್ಲಾ ಸತಿನೂ ಬಂದ್ಬಿಟ್ಟು ರ್ಯಾಪಿಡ್ ಅವ್ರು ಬಂದ್ಬಿಟ್ಟು ನಿಮ್ಗೆ ನೋಟಿಫಿಕೇಶನ್ ಕಳ್ಸಿದ್ದಾರೆ, ಈ ಸತಿ ಏನು ಕಳ್ಸಿಲ್ಲ, ಬರೀ ಪೇಪರ್ ಕಟ್ಔಟ್ ಕಳಿಸ್ತಾ ಇದ್ದಾರೆ ನಿಮಗೆ ಈ ತರ ಆಫರ್ದು.
ಹೌದು, ಆಫರ್ ಕಟ್ ಆಫರ್ದಷ್ಟೇ.
ಆಮೇಲೆ ಬಂದ್ಬಿಟ್ಟು ಇನ್ನೊಂದೆಲ್ಲ ಸ್ವಲ್ಪ ವಿಡಿಯೋಗಳು ನೋಡಿದ್ದೀನಿ ನಾನು, ಈ ತರ ಜಡ್ಜ್ ಅಂದ್ರು, ಕೋರ್ಟ್ ಅಂದ್ರು, ಇದು ಅಂದ್ರು ಅಂದ್ಬಿಟ್ಟು ಟೈಮ್ಸ್ ನಾವು I mean news ಪೇಪರ್ದು cutouts ನಮಗೆ ಬೇಕಾಗಿಲ್ಲ, new paper news paper cuts ನಮಗೆ ಬೇಕಾಗಿಲ್ಲ.
ನ್ಯೂಸ್ ಪೇಪರ್ cuts
ಕೋರ್ಟಿಂದ ಬಂದ್ಬಿಟ್ಟು ಜಡ್ಜು ನಮ್ಮ ಇವರು ಹೇಳಿರೋದು ಈ ತರ ಅಂತ ಆರ್ಡರ್ ಪಾಸ್ ಆಗ್ಲಿ ಮಾಡಿ, ನಮಗೇನಿಲ್ಲ ಸರ್, ನಿಮ್ಗೆ ಸಂತೋಷ, ನಿಮ್ ಸಂತೋಷ ನಮ್ ಸಂತೋಷ, ನಿಮ್ಗೋಸ್ಕರ ನಾವು ಓಡಾಡ್ತಾ ಇದ್ದೀವಿ, ಸರಿನಾ?
ನಿಮ್ಗೋಸ್ಕರ ನಾವು ಹೋರಾಡ್ತಾ ಇರೋದು.
ಇದೇ ಇರೋದು ಮೇನ್ ಪಾಯಿಂಟು. ಲೀಗಲ್ ಆಗಿ ಓಡಿಸಿ, ಇದೇ ನನ್ ನನ್ನ ಸ್ಟ್ಯಾಂಡ್ ಇರೋದು ಇದೆ. ನಾವು ಲೀಗಲೈಸ್ ಮಾಡಿ ಅಂತಾನೆ ಫೈಟ್ ಮಾಡ್ತಿರೋದು, ಓಕೆನಾ? ಅದು yellow board, white board, white ಬೋರ್ಡ್ನ ಹೆಂಗ್ ಎಲ್ಲೋ ಬೋರ್ಡ್ ಮಾಡ್ತೀರಾ? ನಾವು ಅದ ಹೆಸರೇನೋ ಟ್ಯಾಕ್ಸ್ ಕಟ್ಟೋದಕ್ಕೆ ರೆಡಿ ಆಗಿದ್ದೀವಿ, ಸರಿನಾ?
ಹೌದು, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನೇ ಬಂದ್ರು.
ಸೇಮ್ ನೀವು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮಾಡಿ, ನಾವು ಫಾಲೋ ಮಾಡ್ತೀವಿ. ಈ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಲ್ಲಿ ನಾವು ಓಡಿಸ್ತೀವಿ, ಇದು ನಮ್ಮ ಸ್ಟ್ಯಾಂಡು, ಓಕೆನಾ?
ಕರೆಕ್ಟ್,
ಸೈಲೆಂಟ್ ಆಗಿ ಎಲ್ಲಾರು ಕಸ್ಟಮರ್ ಕೇರ್ ಇದೆ ಅಲ್ಲ, ಫೋನ್ ಮಾಡಿ ಎಲ್ಲಾರು ಕೇಳಿ ಸ್ವಲ್ಪ ನಮಗೆ ಲೀಗಲ್ ಡಾಕ್ಯುಮೆಂಟ್ಸ್ ಕೊಡಿ ಸರ್ ಅಂದ್ಬಿಟ್ಟು
ಹೌದು.
ಕಲ್ಸಿ ನಾವು ಮಾಡ್ತೀವಿ ಅನ್ನಿ, ಸಿಂಪಲ್.
ಈಗ ಸ್ಟಾರ್ಟಿಂಗ್ ಅಲ್ಲಿ ಕಂಪ್ನಿಗಳವರು ಹೇಳಿದ್ದು ಅದೇ, ಲೀಗಲ್ ಡಾಕ್ಯುಮೆಂಟ್ ರೆಡಿ ಆಗ್ತಾ ಇದೆ ಕೊಡ್ತೀವಿ ಅಂತಂದ್ರು. ಈಗೇನ್ ಸ್ಟಾರ್ಟ್ ಆಗತ್ತಂದ್ರೆ ಒಂದು ವಾರನೇ ಆಗೋಗಿದೆ ಅದ್ರ, ಸೊ ಇನ್ನೂ ಬಂದಿಲ್ಲ ಡಾಕ್ಯುಮೆಂಟ್ ಏನು ಅಂತ.
ಅದೇ ಅಲ್ವಾ ಸರ್ ಹೇಳ್ತಿರೋದು, ಲೀಗಲ್ ಡಾಕ್ಯುಮೆಂಟ್ ಬಂದ್ರೆ ನಮ್ಮ ಹತ್ರ ಆರ್ಡರ್ ಕಾಪಿ ಅಂತ ಒಂದು ಬಂದ್ಬಿಡತ್ತೆ ಲಾಯರ್ ಹತ್ರ. ಲಾಯರ್ ಯಾವಾಗ ಬೇಕಾದ್ರೂ ಹೋಗಿ ತಗೋಬೋದು, ಇಷ್ಟೊತ್ತು ಟೈಮ್ ತಗೊಳಲ್ಲ.
ಹ್ಮ್
ಇವ್ರು ರೈಡರ್ಸ್ಗೆ ಕಲ್ಸಿ, ರೈಡರ್ಸ್ಗೆ ಕಲ್ಸಿದ್ರೆ ಅವ್ರಿಗೊಂದು ಸ್ಟ್ಯಾಂಡ್ ಇರುತ್ತೆ, ಒಂದು ಧೈರ್ಯ ಇರತ್ತೆ.
ಹ್ಮ್
ಅಯ್ಯ ನಮ್ ರ್ಯಾಪಿಡೋ ಅವ್ರು ಬಂದ್ಬಿಟ್ಟು ನಮಗೆ ಲೀಗಲ್ ಡಾಕ್ಯುಮೆಂಟ್ ಕಲ್ಸಿದಾರ ಅಂದ್ಬಿಟ್ಟು ಅವ್ರ ಫೈಟ್ ಅವರೇ ಮಾಡ್ಕೊಂತಾರೆ, ಸರಿನಾ?
ಕರೆಕ್ಟ್
ನಮ್ ನಮ್ದು ಇನ್ನೊಬ್ರದ್ದು ಬೇಕಾಗಿಲ್ಲ ಅವ್ರಿಗೆ, ಅವ್ರ ಫೈಟ್ ಅವರೇ ಮಾಡ್ಕೊಂತಾರೆ, ಕರೆಕ್ಟಾ?
ಕರೆಕ್ಟ್.
ಈಗ ಇಲ್ಲ ಏನು ಇಲ್ಲದೆ ಬಂದ್ಬಿಟ್ಟು ನೀವು ತಗೊಂಡೋಗ್ಬಿಟ್ಟು ನ್ಯೂಸ್ ಪೇಪರ್ನ ಹೆಂಗ್ ತೋರಿಸಿದ್ರೆ ಮುಖದ ಮೇಲೆ ಉಗಿದ್ ಕಲಿಸ್ತಾರೆ, ಅದು ಯಾರು ಲೀಗಲ್ ಆಗಿ ತಗೊಳ್ಳೋದು ಇಲ್ಲ.
ಲೀಗ್ ನಂಬಲ್ಲ ಇಲ್ಲ
ಈಗ ಪೊಲೀಸವ್ರು ಬಂದು ಯಾವ ಬೇಸಸ್ ಮೇಲೆ ಕೇಸ್ ತಗೊಂತಾರೆ? ಹರಾಸ್ಮೆಂಟ್ ಆಯ್ತು ಅಂತ ಅಲ್ಲೇ ಇದಾಗಿದ್ರೆ ನೋಡಿ ಸರ್ ನಿಮ್ಮ ಹತ್ರ ಲೀಗಲ್ ಡಾಕ್ಯುಮೆಂಟೇಶನ್ ಇದೆಯಾ ಅಂತ ಆವಾಗ್ಲೂ ಅಲ್ಲೇ ಕೇಳೋರು ಅವರು.
ಇದೆಯಾ ಅಂತ.
ಪೊಲೀಸವ್ರು ಅದೇ ಕೇಳ್ತಾರೆ ಫಸ್ಟ್, ನಿಮಗೆ ಪರ್ಮಿಷನ್ ಲೆಟರ್ ಇದೆಯಾ ಸರ್?
ಕರೆಕ್ಟ್
ಇದೇ ಫಸ್ಟ್ ಕೇಳೋದು ಅವರು. ಪರ್ಮಿಷನ್ ಲೆಟರ್ ಕೊಟ್ಬಿಡೋಕೆ ಹೇಳಿ, ನಮ್ಗೇನಿದೆ ಪ್ರಾಬ್ಲಮ್ಮು?
ಕರೆಕ್ಟ್.
ನಾವೇನೋ ಇಲ್ಲಿ ಪ್ರಾಬ್ಲಮ್ ಮಾಡೋಕ್ಕಿಲ್ಲ, ಇಲ್ಲಿ ಅವ್ರನ್ನ ಆಪೋಸ್ ಮಾಡೋಕ್ಕೂ ಇಲ್ಲ, ಸಿಂಪಲ್.
ಸಿ ನಮ್ ಡಾಕ್ಯುಮೆಂಟ್ ಕರೆಕ್ಟ್ ಆಗಿದ್ರೆ ಈಗ ನಾವು ನಾಲ್ಕು ಜನಕ್ಕೆ ಕೇಳೋರು, ನಾವು ಈಗ ಎಕ್ಸಾಂಪಲ್ ಹೇಳೋದು ಹಾ
ಇದು ಅವರು ತಪ್ಪಾಗಿ ತಿಳ್ಕೊಬೇಡಿ ಅನ್ನಿ. ನಾವು ಬಂದ್ಬಿಟ್ಟು ನಮ್ಮ ರೈಡರ್ಸ್, ನಮ್ಮ ಬೈಕ್ ಟ್ಯಾಕ್ಸಿ ರೈಡರ್ಸ್ ಪರವಾಗೇ ಮಾತಾಡ್ತಿರೋದು, ಕಂಪನಿ ಪರವಾಗಲ್ಲ.
ಸೇಫ್, ಕರೆಕ್ಟ್,
ನಮ್ಮ ಬೈಕ್ ಟ್ಯಾಕ್ಸಿ ರೈಡರ್ ಸೇಫ್ ಆಗಿರ್ಲಿ, ಎಲ್ಲೇ ಹೋಗಿದ್ರು ಸೇಫ್ ಆಗಿರ್ಲಿ.
ಸೇಫ್ ಆಗಿರ್ಬೇಕು.
ಈಗ ನೈಟ್ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರೆ ಒಂದು ಜಾಗ ನಾನು ಹೋಗ್ತೀನಿ, ಅದೇ ಎರಡು ಸತಿ ಎರಡು ಜನ ಫೋನ್ ಮಾಡಿದ್ರೆ ನಾನು ಎಲ್ಲೆಲ್ಲ ಅಂತ ಇರಲಿ.
ಕರೆಕ್ಟ್ ಸರ್. ಈಗ ಇದೇ ಪಾಯಿಂಟ್ ಮೇಲೆ ಆದ್ರೆ ಈ ರೀಸೆಂಟ್ ಟೈಮಲ್ಲಿ ಈಗೇನ್ ನಾಲ್ಕೈದು ದಿವಸದಿಂದ ಈ ಬೈಕ್ ಟ್ಯಾಕ್ಸಿ ಸ್ಟಾರ್ಟ್ ಆಯ್ತು, ಲೀಗಲ್ ಆರ್ ಇಲ್ಲಿಗಲ್, ಬಟ್ ನನ್ಗೆ ಗೊತ್ತಿರೋ ಪ್ರಕಾರ ಇಲ್ಲಿಗಲ್ ಅಂತ ನಾವ್ ಅನ್ಕೊಂಡಿದ್ವಿ, ಅವ್ರ ಪ್ರಕಾರ ಲೀಗಲ್ ಇರ್ಬೋದು. ಬಟ್ ಈ ಟೈಮಲ್ಲಿ ಯಾರಿಗಾದ್ರೂ ಹೆಚ್ಚು ಕಮ್ಮಿ ಲೈಕ್ ಕಾಲ್ಸ್ ಬಂದಿದೆ ನಿಮಗೆ, ಸರ್ ಈ ತರ ತೊಂದರೆ ಆಗಿದೆ, ಒಂದು ಯಾವ್ದಾದ್ರು ಒಂದು ಎರಡು ಎಕ್ಸಾಂಪಲ್ಸ್?
ಸರ್ ಬಂದಿದೆ ಸರ್, ನನಗೆ ಕಲ್ಸಿದ್ದಾರೆ ಈ ತರ ಈ ತರ ನಾಲ್ಕು ಜನ ಇದು ಮಾಡ್ತಿದ್ದಾರೆ ಸರ್ ಅಂತ ಫೋನ್ ಮಾಡಿ ಹೇಳಿದ್ರು. ಈ ತರ ಏನ್ ಮಾಡೋದಂದ್ರೆ ನೀನ್ ಏನ್ ಮಾಡ್ದೆ ಅಂತ ಕೇಳೋದಕ್ಕೆ ಬೈಕ್ ಟ್ಯಾಕ್ಸಿ ಮಾಡ್ತಿದ್ದೆ ಅಂತ.
ಹ್ಮ್
ಎಲ್ಲಂದ್ರೆ ಈಗ ನೋಡಿ, ಅದೇ ನನ್ ಏನಕ್ಕೆ ನಾನು ಎಕ್ಸಾಂಪಲ್ ಕೊಡ್ತಿರೋದಂದ್ರೆ, ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರ ಯಲಹಂಕ ಸೈಡ್, ಓಕೆನಾ?
ಹ್ಮ್ ಓಕೆ,
ನೈಟ್ ಹನ್ನೊಂದು ಗಂಟೆಗೆ ನಾನು ಹೆಂಗ್ ಹೋಗೋಕ್ಕಾಗತ್ತೆ?
ಕಷ್ಟ.
ಕಷ್ಟ ತಾನೆ. ನಾನು ಹೋಗೋಷ್ಟ್ರಲ್ಲಿ ಬಂದ್ಬಿಟ್ಟು ನೋಡಿ ಸರ್, ಅದು ಹನ್ನೊಂದು ಗಂಟೆ ಮೇಲೆ ಇರೋದು ನೋಡಿ, ಇವ್ರ ಕಮಿಟ್ಮೆಂಟ್ಗಳು ನೀವು ನೋಡಿ, ಹನ್ನೆರಡು ಗಂಟೆ ತನಕನೂ ಓಡಿಸ್ತಾರೆ.
ಹುಡುಗರ ಪರಿಸ್ಥಿತಿ ಹೆಂಗಿದೆ ಸರ್ ಈಗ?
ಪರಿಸ್ಥಿತಿ ಹಂಗಿದೆ, ಓಡಿಸ್ತಾ ಇದ್ದಾರೆ. ಈಗ ಈ ಹನ್ನೆರಡು, ಈಗ ಆರು ಗಂಟೆ ಏಳು ಗಂಟೆ ಟೈಮ್ ಒಳಗಡೆ ಬಂದ್ಬಿಟ್ಟು ಕಾಲ್ ಮಾಡಿದ್ರೆ ನಾವಿದೀವಿ ಅಂತಾರೆ.
ಹ್ಮ್
ಇದಾದ್ಮೇಲೆ ಯಾರಿದ್ದಾರೆ?
ಕರೆಕ್ಟ್.
ಅದಕ್ಕೂ ಒಂದು ಏನಾದ್ರೂ ಒಂದು ಮಾಡ್ಬೇಕಲ್ವಾ? ಸರಿ, ಅಟ್ಲೀಸ್ಟ್ ಇವರು ಈಗ ನಾವು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದೀವಿ, ಆ್ಯಪ್ನ ಓಪನ್ ಮಾಡ್ಬಿಟ್ಟಿದೀವಿ, ನಾವು ಕಮಿಷನ್ ಚಾರ್ಜ್ ಮಾಡ್ತಿಲ್ಲ.
ಹ್ಮ್ ಹೌದು.
ಅದಕ್ಕೆ ಬದಲು ಸರ್ ಒಂದು ತಿಂಗಳಿಗೆ ಏನಂತಾರದು, ಒಂದ್ ತಿಂಗಳಿಗೆ ತಗೊಳ್ಳಿ ಸರ್ ಇಷ್ಟು ಜನಕ್ಕೆ ಅಂದ್ಬಿಟ್ಟು ಇಷ್ಟು ಸ್ಯಾಲ್ರಿ ಅಂತ ಕೊಡಿ, ಅದು ಸೋಷಿಯಲ್ ಸರ್ವಿಸ್ ಅನ್ನೋದು. ಕರೆಕ್ಟಾ?
ಅದು ಎಲ್ಲೂ ಮಾಡಿಲ್ವಲ್ಲ. ಈಗ ನನ್ ನನ್ನ ಪ್ರಶ್ನೆ ಇದೆ, ಇವ್ರು ಸೋಷಿಯಲ್ ಸರ್ವಿಸ್ ಅಂತಾರಲ್ಲ, ಲಾಸ್ಟ್ ತ್ರೀ ಅಲ್ಲ ತ್ರೀ ಮಂತ್ಸ್ ಸ್ವಲ್ಪ ಯಾರಿಗೂ ಕೆಲಸ ಇರ್ಲಿಲ್ಲ, ಅಷ್ಟು ಕಷ್ಟ ಇದ್ದಿದ್ದು. ಆ ಟೈಮಲ್ಲಿ ಇವ್ರು ಏನಾದ್ರು ಮಾಡಿದ್ರ ರೈಡರ್ಸ್?
ಆವಾಗ ಸೋಷಿಯಲ್ ಸರ್ವಿಸ್ ಜ್ಞಾಪಕ ಬಂದಿಲ್ಲ ಸರ್ ಯಾರಿಗೂ, ಯಾವ ಕಂಪನಿಗೂ ಸೋಷಿಯಲ್ ಸರ್ವಿಸ್ ಜ್ಞಾಪಕ ಬಂದಿಲ್ಲ. ಅಟ್ಲೀಸ್ಟ್ ನಾನೇನನ್ನೋದು ಗೊತ್ತಾ, ಇದನ್ನ ಬಿಟ್ಬಿಟ್ಟು ಅವರಿಗೆ ಬಂದ್ಬಿಟ್ಟು ಮಂತ್ಲಿ ಬಂದ್ಬಿಟ್ಟು ಒಂದು ಫ್ಯಾಮಿಲಿ ಕಿಟ್ ಇಲ್ಲ ಏನಾದ್ರೂ ಒಂದು ಪ್ರೊವೈಡ್ ಮಾಡಿ, ಇದನ್ನ ಸೋಷಿಯಲ್ ಸರ್ವಿಸ್ ಅನ್ನೋದು.
ಕರೆಕ್ಟ್.
ನೀವು ಸೋಷಿಯಲ್ ಸರ್ವಿಸ್ ಅಂತ ಓಪನ್ ಮಾಡಿಬಿಟ್ಬಿಟ್ಟು ನಾಲ್ಕೈದು ಜನ ಒದೆ ತಿನ್ಲಿ ಪರವಾಗಿಲ್ಲ ಅಂದ್ರೆ ಅದು ಸೋಷಿಯಲ್ ಸರ್ವಿಸ್ ಅಲ್ಲ. ಎಲ್ಲದಕ್ಕೊಂದು ಮೀನಿಂಗ್ ಇದೆ. ಅಸೋಸಿಯೇಷನ್ ಅನ್ನೋದು ಬಂದ್ಬಿಟ್ಟು ಅವ್ರ ಪರವಾಗಿರ್ಬೇಕು. ನಮ್ದು ಅಸೋಸಿಯೇಷನ್ ಅಲ್ಲಿ ಏನಂದ್ರೆ ಅವರು ಏನಾದ್ರೂ ಹೆಲ್ಪ್ ಆದ್ರೆ, ನಮ್ಮಿಂದ ಏನಾದ್ರೂ ಆಗಿದ್ರೆ ನಾವು ಮಾಡ್ಬೇಕು ಅನ್ಬಿಟ್ಟು. ಅದು ಬಿಟ್ಟು ಅವ್ರು ಹೆಂಗಾದ್ರೂ ಸಾಯ್ಲಿ, ನಾನ್ ಚೆನ್ನಾಗಿದ್ರೆ ಪರವಾಗಿಲ್ಲ ಅಂದ್ರೆ ಅದು ಹಂಗ್ ಇದು ಇದು ಮಾಡಲ್ಲ. ನನ್ನ ಹತ್ರನೂ ಟ್ರಸ್ಟ್ ಇದೆ, ಓಕೆನಾ? ಸೊ ನಾನು ಇಲ್ಲಿಗಲ್ ಆಗಿ ಯೂಸ್ ಮಾಡೋಕ್ಕಾಗಲ್ಲ ಅಲ್ವಾ ಅದು?
ಕರೆಕ್ಟ್.
ಇವ್ರ ಕಡೆಯಿಂದ ನಾನು ಲೀಗಲ್ ಮಾಡಿಸ್ಬಿಟ್ಟೆ, ನೀವು ಓಡಿಸಿ ಅಂದ್ಬಿಟ್ಟು ನನ್ನ ಬಾಯಿಂದ ನಾನು ಹೇಳಿದ್ರೆ ಇವ್ರು ನಂಬ್ಕೊಂಡ್ಬಿಡ್ತಾರ? ಹಂಗಾಗಲ್ಲ.
ಆಗಲ್ಲ.